ಗುರುದೇವ್, ತಾವು ಲಾಂಗಿಂಗ್ ಮತ್ತು ಡಿಸ್ಪ್ಯಾಷನ್ ಬಗ್ಗೆ ಮಾತನಾಡಬಹುದೇ? ಎರಡು ವಿರೋಧಾತ್ಮಕವಾಗಿ ತೋರುತ್ತವೆ.
ಹೌದು, ವಿರೋಧಾತ್ಮಕವಾಗಿದೆ, ಅದಕ್ಕೆ ಒಂದಕ್ಕೊಂದು ಪೂರಕ. ಯಾವುದರಲ್ಲಿ ನಿಮಗೆ ವಿರಹ ಉಂಟಾಗತ್ತೆ? ಪ್ರೀತಿನೇ ಇಲ್ದಿದ್ರೆ ವಿರಹ ಆಗ್ಲಿಕ್ಕೆ ಸಾಧ್ಯನಾ? ಸಾಧ್ಯವೇ ಇಲ್ಲ. ಪ್ರೀತಿ ಇದ್ಮೇಲೆ ವಿರಹ ಇರ್ತದೆ, ವಿರಹ ಇದ್ಮೇಲೆ ಪ್ರೀತಿ ಅದು ಗುರುತು ಮಾಡಿಸ್ತದೆ, ಎರಡು ಒತ್ತಿಗೆ ಹೋಗುತ್ತೆ.
ಗುರುದೇವ್, ಜ್ಞಾನವು ಉದಯವಾಗಲು ಕೃಪೆ ಮತ್ತು ಸ್ವಪ್ರಯತ್ನ ಇವೆರಡೂ ಇರಬೇಕೆಂದು ತಾವು ಹೇಳುತ್ತೀರಿ. ಸ್ವಪ್ರಯತ್ನವೆಂದರೆ ನಾವು ಮಾಡುವ ಸಾಧನೆಯೇ?
ಹೌದು, ಪ್ರಯತ್ನ ಅಂದರೆ ಸಾಧನೆ, ಅದು ಒಂದು ಪ್ರಜ್ಞೆಯಲ್ಲಿ ಇರ್ತಕ್ಕಂಥದ್ದು, ಸುಮ್ಮನೆ ಏನೋ ಮಾಡ್ತಾ ಕೂತಿರೋದಲ್ಲ. ಎರಡು ಬೇಕಾಗತ್ತೆ ಅಲ್ಲ? ಪುರುಷಾರ್ಥನೂ ಬೇಕು, ಕೃಪೆನೂ ಬೇಕು, ಪ್ರಯತ್ನವೂ ಬೇಕು, ಪ್ರಾರ್ಥನೆಯೂ ಬೇಕು.
ಗುರುದೇವ್, ಸೋಷಿಯಲ್ ಮೀಡಿಯಾದಿಂದ ಕೆಲವು ಪ್ರಶ್ನೆಗಳಿವೆ. ಪ್ರೀತಿ ಕೇಳುತ್ತಿರುವ ಪ್ರಶ್ನೆ, ಎಲ್ಲರೂ ನಮ್ಮ ವಿರುದ್ಧವಾಗಿದ್ದಾಗ ಏನು ಮಾಡುವುದು ಗುರುದೇವ್?
ಎಲ್ಲರೂ ನಮ್ಮ ವಿರುದ್ಧ ಅಂತ ತಿಳ್ಕೊಳ್ಳೋದೇ ಮೊದಲು ತಪ್ಪು. ನಮ್ಮ ಮನೆಗೆ ಮನಸ್ಸಿಗೆ ಭ್ರಮೆ ಬಂದ್ಬಿಡ್ತದೆ, ಎಲ್ಲರೂ ನನಗೆ ವಿರೋಧವಾಗಿ. ಯಾಕೆ ನಿಮ್ಮ ವಿರೋಧವಾಗಿರ್ತಾರೆ? ಬೇರೆಯವ್ರ ಕೆಲಸ ಇಲ್ವ ಅವ್ರಿಗೆ ಮಾಡೋಕ್ಕೆ? ನಿಮ್ಮ ಮನಸ್ಸಿನಲ್ಲಿ ಅನ್ಕೊಂಬಿಡೋದು, ಕೂತ್ಕೊಂಡ್ಬಿಟ್ಟು ಎಲ್ಲರೂ ನಾವು ವಿರೋಧ ಮಾಡ್ಕೋತೇವೆ. ಹಾಗೆಲ್ಲ ಅನ್ಕೋಬೇಕಾಗೇ ಇಲ್ಲ, ಗೊತ್ತಾಯ್ತಲ್ಲ? ಎರಡು ಥರದ ಜನ ನಮಗೆ ವಿರೋಧವಾಗಿರ್ತಾರೆ. ಒಬ್ಬರು ಯಾರು ನಮಗೆ ವಿರೋಧವಾಗಿರೋದು ಅಂತಂದರೆ ನಮ್ಮ ಹಿತೈಷಿಗಳು. ನಾವೇನೋ ಮಾಡ್ತಾಯಿದ್ದೀವೋ ಸರಿ ಇಲ್ಲ ಅಂತ ತೋರಿದಾಗ ಅವರು ವಿರೋಧ ಮಾಡಿ ನಮ್ಮನ್ನು ಸರಿ ದಾರಿ ಕರ್ಕೊಂಬರ್ಲಿಕ್ಕೆ ಅವ್ರು ಪ್ರಯತ್ನ ಮಾಡ್ತಾರೆ. ನಮ್ಗೆ ಬೇಕಾದವರು ನಮ್ಗೆ ವಿರೋಧವಾಗಿರ್ತಾರೆ. ಇನ್ನೊಂದು, ನಮ್ಮನ್ನು ಕಂಡ್ರೆ ಆಗಲ್ಲ, ಅವ್ರ ಹೊಟ್ಟೆ ಕಿಚ್ಚಿದ್ದು, ದ್ವೇಷ ಇದ್ದವರು ನಮ್ಮ ವಿರೋಧವಾಗಿರ್ತಾರೆ. ಹೀಗೆ ನೋಡಿದ್ರೆ ಎಷ್ಟೋ ಜನ ನಮ್ಮ ಮೇಲೆ ಹೊಟ್ಟೆ ಕಿಚ್ಚು ಅಥವಾ ದ್ವೇಷದಿಂದ ಇರೋರ ಬಗ್ಗೆ ನಾವೇನು ಮಾಡೋಕ್ಕೆ ಸಾಧ್ಯ? ಅವ್ರನ್ನ ಸುಮ್ಮನೆ ಅಲ್ಲಗಳಿಸ್ಬಿಡ್ಬೋದು, ಅವ್ರ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ. ಅವ್ರು ಏನು ಬುದ್ಧಿ ಇಲ್ಲದೆ ಇರೋರು ಏನೋ ಮಾಡ್ತಾಯಿದ್ದಾರೆ ಅಂತ ಅನ್ಕೋಬೇಕು. ಮತ್ತು ಬೇರೆಯವರು ನಮ್ಮ ಬೇಕಾದವರು, ನಮ್ಮನ್ನು ತುಂಬ ನಮ್ಮ ಮೇಲೆ ಅನುರಾಗ ಇರ್ತಕ್ಕಂಥವ್ರು ಮಾಡಿದಾಗ ಅವರು ನಮ್ಮ ಒಳ್ಳೆಯದಕ್ಕೋಸ್ಕರ ಮಾಡ್ತಾಯಿದ್ದಾರೆ, ಧೈರ್ಯದಿಂದ ಮಾಡ್ತಾಯಿದ್ದಾರೆ ಅವರು ಅಂತ ಅನ್ನಿ ಅವರಿಗೆ ಧನ್ಯವಾದ ಕೊಡಬೇಕು.
ಭೂಮಿ ಕೇಳುತ್ತಿರುವ ಪ್ರಶ್ನೆ, ಗುರುದೇವ್, ನಾನು ಒಂದು ತಪ್ಪನ್ನು ಮಾಡಿದ್ದೇನೆ, ಅದನ್ನು ಒಪ್ಪಿಕೊಂಡಿದ್ದೇನೆ, ಆ ತಪ್ಪಿನ ಭಯ ಕಾಡುತ್ತಿದೆ, ಏನು ಮಾಡಲಿ?
ಏನಿಲ್ಲ, ಮುಂದೆ ಹೋಗಿ ಅಷ್ಟೇ. ತಪ್ಪನ್ನು ಒಪ್ಕೊಂಡ್ರಲ್ಲ, ಆಯಿತು, ಮುಂದಕ್ಕೆ ಹೋಗಬೇಕು. ಆಯ್ತಲ್ಲ, ಬಿಟ್ಟು ಮುಂದೆ ಹೋಗಬೇಕಾಗ್ತದೆ. ಗೊತ್ತಾಯ್ತಲ್ಲ? ಕೂತ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೋತಾ ಇರೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಮನಸ್ಸಿನ್ನೂ ಕೆಡ್ತಾ ಇರುತ್ತೆ.
ಗುರುದೇವ್,
ಅದಕ್ಕೆ ಸಾಧನೆ ಮಾಡಿ, ಪ್ರಾಣಾಯಾಮ ಮಾಡಿ, ಧ್ಯಾನ ಮಾಡಿ, ಕ್ರಿಯೆ ಮಾಡಿ, ಇದರಿಂದ ಹೊರಗೆ ಬನ್ನಿ ಅಷ್ಟೇ.
ಒಬ್ಬ ವಿದ್ಯಾರ್ಥಿ ಕೇಳ್ತಾ ಇದ್ದಾನೆ, ಓದಿದ್ದು ಏನೂ ನೆನಪಿನಲ್ಲಿ ಉಳಿಯುತ್ತಿಲ್ಲ, ಏನು ಮಾಡಲಿ?
ಏನು ನೆನಪಿಗೆ ಉಳಿತಿಲ್ಲ ಅಂತ ಅನ್ನೋಕ್ಕಾಗೋದಿಲ್ಲ. ತುಂಬ ನೀನು ಓದಲಿಕ್ಕೆ ಪ್ರಯತ್ನ ಪಟ್ಟು ಜ್ಞಾಪಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಿಲ್ಲ, ಅದೇ ನಿನ್ನ ಸಮಸ್ಯೆ ಆಗಿರೋದು. ಅದರಿಂದ ನೀನು ಓದು, ನಿನ್ನ ಸುಪ್ತ ಚೇತನದಲ್ಲೆಲ್ಲ ಇದೆ, ಬೇಕಾದಾಗ ಅದು ಬರ್ತದೆ ಅಂತ ಅನ್ಕೋ ಅಷ್ಟೇ. ಗೊತ್ತಾಯ್ತಲ್ಲ? ಇದೊಂದು. ಇನ್ನೊಂದು ಮಾಡೋದೇನು ಅಂದರೆ, ನಿನಗೆ ಮನಸ್ಸಿನಲ್ಲಿ ಏನು ಯಾವುದನ್ನು ಬಹಳ ಗಟ್ಟಿಯಾಗಿ ಜ್ಞಾಪಿಸ್ಕೋಬೇಕು ಅಂದರೆ ಅದಕ್ಕೊಂದು ನಂಬರ್ಸ್ ಕೊಡು, ಅಥವಾ ಒಂದು ಹೆಸರು ಕೊಡು, ಒಂದು ಕತೆ ಹೆಣೆದು ಅದರಲ್ಲಿ ತೆಗೆದುಕೊಂಬರ್ಬೇಕು. ಕತೆಯಾಗಿ ಅದನ್ನು ಹೆಣಿ. ಗೊತ್ತಾಯ್ತಲ್ಲ? ಯಾವುದೋ ಒಂದು ಫಾರ್ಮುಲಾ ನಿನಗೆ ಜ್ಞಾಪಕ ಬರಬೇಕು, ಆ ಫಾರ್ಮುಲಾಗೇನೋ ಒಂದು ಇನಿಷಿಯಲ್ ಕೊಟ್ಬಿಡೋದು ಅಥವಾ ಏನೋ ಒಂದು ಹೆಸರು ಕೊಡೋದು. ಯಾವುದ್ರಲ್ಲಿ ನಿನ್ನ ಮನಸ್ಸು ಒಲಿತದೋ ಆ ಹೆಸರದು ಕೊಡ್ತಾ ಬಾ. ಯಾವುದೋ ಫಾರ್ಮುಲಾ ನೀನು ಖಂಡಿತ ಜ್ಞಾಪಿಸ್ಕೊಳ್ಳೇಬೇಕು. ನಿಮ್ಗೆ ಯಾರು ಚೆನ್ನಾಗಿ ಜ್ಞಾಪಕ ಬರ್ತಾರೆ? ಚಿತ್ರರಂಗದ ನಟ ನಟಿಯರ ಜ್ಞಾಪಕ ಬಂದರೆ ಅವ್ರ ಹೆಸರು ಹೇಳೋದಕ್ಕೆ. ಈ ಥರ ಏನಾದರೂ ಒಂದು ಕೊಟ್ಟು ಅದನ್ನು ಜ್ಞಾಪಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡು.
ಗುರುಗಳೇ, ನನಗೆ ಆಫೀಸ್ನಲ್ಲಿ ಅಥವಾ ಹೊರಗಡೆ ಬುದ್ಧಿವಂತಿಕೆಯಿಂದ ಅಥವಾ ಕುತಂತ್ರದಿಂದ ಬದುಕಲು ಬರುವುದಿಲ್ಲ. ತುಂಬ ಮುಗ್ಧನಾಗಿ ಬದುಕುವುದು ಕಷ್ಟವಾಗ್ತಾ ಇದೆ, ಏನು ಮಾಡಲಿ?
ನೋಡಿ, ಪ್ರಪಂಚದಲ್ಲಿರಬೇಕಾದ್ರೆ ಕೆಲವು ಯುಕ್ತಿ ಬೇಕು. ನನಗಿದು ಆಗೋದಿಲ್ಲ, ಇದು ಆಗೋದಿಲ್ಲ ಅಂತ ಅನ್ನೋ ಅಂತ ಮಾತೇ ಬೇಡ. ನಿನ್ನಲ್ಲಿ ಎಲ್ಲ ಕುಶಲತೆ ಇದೆ ಅಂತ ಭಾವಿಸು. ಯೋಗವನ್ನು ಧ್ಯಾನವನ್ನು ಮಾಡ್ತಾ ಬಾ. ಗೊತ್ತಾಯ್ತಲ್ಲ? ಇದು ಮಾಡಿದ್ರೆ ಕುಶಲತೆ ತನ್ನಷ್ಟಕ್ಕೆ ತಾನೇ ಬರ್ತದೆ ನಿನ್ನೊಳಗೆ. ಗೊತ್ತಾಯ್ತಲ್ಲ? ಬರೀ ಹೊಲ ಉಳ್ತಾ ಇದ್ದೋ ನನಗೇನು ಗೊತ್ತಿಲ್ಲ ಅನ್ನೋ ಅಂತಕ್ಕಂಥವ್ರು ದೇಶದ ಪ್ರಧಾನಮಂತ್ರಿ ಆಗಲಿಕ್ಕೂ ಸಾಧ್ಯವಾದಾಗ ನಾನು ಇದು ಯಾಕೆ ಮಾಡೋಕ್ಕಾಗ, ಅದು ಯಾಕೆ ಮಾಡೋಕ್ಕಾಗಲ್ಲ ಅಂತ ನೀನು ಕೂತ್ಕೊಳ್ಳೋದು ಏನು ಅರ್ಥವೇ ಇಲ್ಲ ಅದು. ಗೊತ್ತಾಯ್ತಲ್ಲ? ನಮ್ಮಲ್ಲಿ ಎಲ್ಲ ಥರದ ಕೆಲಸ ಮಾಡಲಿಕ್ಕೂ ನಮ್ಮಲ್ಲಿ ಆ ಕ್ಷಮತೆ ಇದೆ, ಆ ಕುಶಲತೆ ಇದೆ ಅಂತ ಭಾವಿಸ್ಕೊಂಡು ಮುಂದುವರಿಬೇಕು. ಸಾಕಲ್ಲ?
ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಡಮ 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 ಡಮರು ಭಜೆ.
ಡಮ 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 ಡಮರು ಭಜೆ.
ಡಮ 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 ಡಮರು ಭಜೆ.
ಡಮ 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 ಡಮರು ಭಜೆ.
ಹೇ ನಟರಾಜ, ಹೇ ನಟರಾಜ, ಹೇ ನಟರಾಜ, ಹೇ ನಟರಾಜ ಓ.
ಹೇ ನಟರಾಜ, ಹೇ ನಟರಾಜ, ಹೇ ನಟರಾಜ.
ಶಿವ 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 ಓ.
ಶಿವ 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 ಶಿವ.
ಓ ಶಿವ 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 ಓ.
ಶಿವ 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 ಶಿವ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ ಓ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಓ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ ಓ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.